ಗಂಡಾಗಲಿ ಹೆಣ್ಣಾಗಲಿ ಮಗುವಿಗೆ ಒಂದು ಸುಂದರ ಹೆಸರು ಆಯ್ಕೆ ಮಾಡೋದು ಖಂಡಿತ ಸುಲಭವಾದ ಕೆಲಸ ಅಲ್ಲ. ಮಗುವಿಗೆ ಇಡುವ ಹೆಸರು ವಿಭಿನ್ನವಾಗಿದ್ದು ಅರ್ಥಪೂರ್ಣವಾಗಿರಬೇಕು ಅಂತ ಪೋಷಕರು ಬಯಸ್ತಾರೆ. ನೀವು ನಿಮ್ಮ ಹೆಣ್ಣು ಮಗುವಿಗೆ ಪುರಾಣ ಪ್ರೇರಿತ ಹೆಸರು ಇಡಬೇಕು ಅಂತಿದ್ರಾ? ಹಾಗಾದರೆ ಈ ವಿಡಿಯೋವನ್ನು ನೋಡಿ. ಹೆಣ್ಣು ಮಗುವಿಗೆ ಇಡಬಹುದಾದ ಮುದ್ದಾದ ಪುರಾಣ ಪ್ರಸಿದ್ಧ ಹೆಸರುಗಳಿವು. ಮನೆಗೆ ಪುಟ್ಟ ಕಂದಮ್ಮನ ಆಗಮನವಾದಾಗ ಪೋಷಕರು ಹಾಗೂ ಮನೆಯವರು ಮಗುವಿಗೆ ಒಂದು ಮುದ್ದಾದ ಹೆಸರಿಡಬೇಕು ಅಂತ ಯೋಚಿಸೋದು, ಅದಕ್ಕೋಸ್ಕರ ಹುಡುಕಾಡೋದು ತುಂಬಾ ಸಹಜ. ಇತ್ತೀಚೆಗೆ ವಿಶಿಷ್ಟವಾದ ಅರ್ಥಪೂರ್ಣ ಹೆಸರುಗಳನ್ನು ಇಡಲಾಗ್ತಾ ಇರೋದು ಸಂತೋಷದ ವಿಷಯ. ಪುರಾಣಗಳಲ್ಲಿ ಸಾಕಷ್ಟು ಅರ್ಥಪೂರ್ಣ ಹಾಗೂ ವಿಶಿಷ್ಟ ಎನಿಸುವಂತಹ ಹೆಸರುಗಳಿವೆ. ನಿಮಗೆ ಹೆಣ್ಣು ಮಗುವಾಗಿದ್ದರೆ ಈ ಹೆಸರುಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಹೆಣ್ಣು ಮಗುವಿಗೆ ಇರಿಸಲು ವಿಶಿಷ್ಟವಾದ ಹೆಸರಿಗಾಗಿ ನೀವು ಹುಡುಕ್ತಾ ಇದ್ದೀರಾ? ಪುರಾಣ ಪ್ರೇರಿತ ವಿಭಿನ್ನ ಅರ್ಥ ಕೊಡುವ ಈ ಹೆಸರುಗಳನ್ನು ನೀವು ಆಯ್ಕೆ ಮಾಡಿಕೊಳ್ಳಿ. ಇಂತಹ ಹೆಸರುಗಳು ಪುರಾಣ ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗೂ ಪಸರಿಸುವಂತೆ ಮಾಡುವುದಂತೂ ಸತ್ಯ. ಹಾಗಾದರೆ ಹೆಣ್ಣು ಮಕ್ಕಳಿಗೆ ಇಡಬಹುದಾದ ಪುರಾಣ ಪ್ರೇರಿತ ಹೆಸರುಗಳಿವು. ಮೊದಲನೆಯದಾಗಿ ಆರಾಧನಾ. ಆರಾಧನೆ ಅಥವಾ ಆರಾಧನಾ ಎಂದರೆ ಪೂಜೆ ಅಥವಾ ಭಕ್ತಿ ಎಂದರ್ಥ. ಇದು ದೈವಿಕ ಭಾವದ ಜೊತೆ ಗೌರವ ಮತ್ತು ಮೆಚ್ಚುಗೆಯನ್ನು ಸಂಕೇತಿಸುತ್ತದೆ. ಆಧ್ಯಾತ್ಮ ಅಥವಾ ಸಮರ್ಪಿತ ಸ್ವಭಾವವನ್ನು ಎತ್ತಿ ತೋರಿಸುತ್ತದೆ. ಈ ಹೆಸರು ಪ್ರೀತಿ, ಗೌರವ ಮತ್ತು ಕಾಳಜಿಯ ಬಲವಾದ ಮೌಲ್ಯಗಳೊಂದಿಗೆ ಪೋಷಿಸುವ ವ್ಯಕ್ತಿತ್ವವನ್ನು ಪ್ರತಿನಿಧಿಸುತ್ತದೆ. ಅನೈತ್ಯ. ಅನೈತ್ಯ ಎಂಬುದು ಪ್ರಶಂಸೆಗೆ ಅರ್ಹ ಅಥವಾ ಮೆಚ್ಚುಗೆಗೆ ಅರ್ಹ ಎಂಬ ಅರ್ಥವಿರುವ ವಿಶಿಷ್ಟ ಹೆಸರು. ಇದು ಗೌರವವನ್ನು ಪ್ರೇರೇಪಿಸುವ ಗುಣಗಳೊಂದಿಗೆ ಸಕಾರಾತ್ಮಕವಾಗಿ ಎದ್ದು ಕಾಣುವ ಗಮನಾರ್ಹ ಪಾತ್ರವನ್ನು ಸೂಚಿಸುತ್ತದೆ. ಈ ಹೆಸರು ಹೆಚ್ಚಾಗಿ ಶಕ್ತಿ, ಗೌರವ ಮತ್ತು ಘನತೆಯನ್ನು ಸೂಚಿಸುತ್ತೆ. ಅರ್ಹನ. ಅರ್ಹನ ಎಂದರೆ ಗೌರವ ಅಥವಾ ಗೌರವಕ್ಕೆ ಅರ್ಹ ಎಂದರ್ಥ. ಇದು ಘನತೆ, ಗೌರವ ಮತ್ತು ಪ್ರೀತಿ ಪಾತ್ರ ವ್ಯಕ್ತಿಯನ್ನು ಪ್ರತಿನಿಧಿಸುತ್ತದೆ. ಈ ಹೆಸರು ಗೌರವ ಮತ್ತು ಮೆಚ್ಚುಗೆಯ ಭಾವನೆಯನ್ನು ಹೊಂದಿದ್ದು, ಸಮಗ್ರ ಗೌರವ ಮತ್ತು ಉದಾತ್ತ ಪಾತ್ರವನ್ನು ಗೌರವಿಸುವ ವ್ಯಕ್ತಿತ್ವವನ್ನು ಸೂಚಿಸುತ್ತದೆ. ಧೃತಿ. ಧೃತಿ ಎಂದರೆ ಧೈರ್ಯ, ತಾಳ್ಮೆ ಅಥವಾ ಸ್ಥಿರತೆ ಎಂದರ್ಥ. ಇದು ಶಾಂತ, ಸಂಯಮ ಮತ್ತು ಸ್ಥಿತಿಸ್ಥಾಪಕತ್ವದ ಸ್ವಭಾವವನ್ನು ಸೂಚಿಸುತ್ತದೆ. ಇದು ಆಂತರಿಕ ಶಕ್ತಿ ಮತ್ತು ಸ್ಥಿರತೆಯನ್ನು ಸಾಕಾರಗೊಳಿಸುತ್ತದೆ. ಈಶಾ. ಸಂಸ್ಕೃತದಲ್ಲಿ ಈಶಾ ಎಂದರೆ ದೇವತೆ ಅಂತರ್ಥ. ಈ ಹೆಸರು ಸರಳವಾಗೇ ಇದ್ದರೂ ತುಂಬಾ ಶಕ್ತಿಶಾಲಿ. ದೈವಿಕ ಶಕ್ತಿ, ಅಧಿಕಾರ ಮತ್ತು ಪರಿಶುದ್ಧತೆಯನ್ನು ಸಂಕೇತಿಸುತ್ತದೆ ಈ ಈಶಾ ಎಂಬ ಹೆಸರು. ಇದು ಹೆಚ್ಚಾಗಿ ಆತ್ಮವಿಶ್ವಾಸ ಮತ್ತು ಬಲವಾದ ಇಚ್ಛಾಶಕ್ತಿಯನ್ನು ಹೊಂದಿರುವ ವ್ಯಕ್ತಿತ್ವವನ್ನು ತಿಳಿಸುತ್ತೆ. ಇನ್ನು ಖ್ಯಾತಿ. ಖ್ಯಾತಿ ಎಂದರೆ ಪ್ರಸಿದ್ಧಿ ಪಡೆದವಳು ಎಂದರ್ಥ. ಈ ಹೆಸರು ಒಂದು ರೋಮಾಂಚಕ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ. ಪ್ರತಿಭೆ ಮತ್ತು ಗುಣಗಳನ್ನು ಹೊಂದಿದ್ದು, ಇದು ಇತರರಿಂದ ಗಮನ ಮತ್ತು ಮೆಚ್ಚುಗೆಯನ್ನು ಸೆಳೆಯುತ್ತದೆ.
ಪ್ರಣತಿ. ಪ್ರಣತಿ ಎಂದರೆ ಜೀವನದ ಜ್ಞಾನ ಅಥವಾ ಬುದ್ಧಿವಂತಿಕೆ ಅಥವಾ ಕಲಿಕೆ ಮತ್ತು ತಿಳುವಳಿಕೆಯನ್ನು ಗೌರವಿಸುವ ಒಳನೋಟವುಳ್ಳ ಮತ್ತು ಬುದ್ಧಿವಂತ ವ್ಯಕ್ತಿ ಎಂಬ ಅರ್ಥವನ್ನು ಹೊಂದಿದೆ. ಸವರ್ಣಿ. ಸವರ್ಣಿ ಎಂದರೆ ಸುಸಂಸ್ಕೃತ ವ್ಯಕ್ತಿ ಎಂಬರ್ಥ. ಇದನ್ನು ಹೆಚ್ಚಾಗಿ ಗೌರವ, ಜ್ಞಾನ ಮತ್ತು ಅತ್ಯಾಧುನಿಕತೆಯ ಮೌಲ್ಯಗಳನ್ನು ಗೌರವಿಸಲು ಆಯ್ಕೆ ಮಾಡಲಾಗುತ್ತದೆ. ಉಪಾಸನ. ಉಪಾಸನ ಎಂದರೆ ಪೂಜೆ ಅಥವಾ ದೈವಿಕ ಭಕ್ತಿ ಎಂದರ್ಥ. ಇದು ಬಲವಾದ ಆಂತರಿಕ ಮೌಲ್ಯಗಳನ್ನು ಹೊಂದಿರುವ ಸಹಾನುಭೂತಿಯುಳ್ಳ ಚಿಂತನಾಶೀಲ ವ್ಯಕ್ತಿತ್ವವನ್ನು ಸೂಚಿಸುತ್ತದೆ. ವಿಶಾಖ. ನಕ್ಷತ್ರ ಅಥವಾ ಸರ್ವವ್ಯಾಪಿ ಎಂಬ ಅರ್ಥವನ್ನು ನೀಡುವ ವಿಶಾಖ ಎಂಬ ಹೆಸರು ಪ್ರಕಾಶಮಾನ, ಬುದ್ಧಿವಂತ ಮತ್ತು ಉದ್ದೇಶಪೂರ್ವಕ ವ್ಯಕ್ತಿತ್ವವನ್ನು ಪ್ರತಿನಿಧಿಸುತ್ತದೆ. ಇದು ಕೆಲವೊಂದು ಹೆಣ್ಣು ಮಕ್ಕಳಿಗೆ ಇಡಬಹುದಾದ ಪುರಾಣ ಪ್ರಸಿದ್ಧ ಹೆಸರುಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.